ಅಧ್ಯಕ್ಷರು, ನೀವು ಕೂಡ ಬಹಳ ಸಮಯ ಕೊಟ್ಟಿದ್ದೀರಿ. ಸೋಮವಾರ, ಮಂಗಳವಾರ, ಇವತ್ತು ಮಧ್ಯಾಹ್ನದವರೆಗೆ, ನಿನ್ನೆ ರಜಾ ಇದ್ದದ್ರಿಂದ ನಿನ್ನೆ ಚರ್ಚೆ ಆಗಲಿಲ್ಲ. ಇಷ್ಟು ದೀರ್ಘವಾಗಿ ಚರ್ಚೆ ಮಾಡಿದ್ದೀರಿ. ಅಶೋಕ್ ಅವರು ಕೊನೆಯಲ್ಲಿ ಮಾತನಾಡಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತೇಳಿ ಕನ್ಕ್ಲೂಡ್ ಮಾಡಿದ್ದಾರೆ. ಆಮೇಲೆ ವಿಜಯೇಂದ್ರ ಅವರು ಕೂಡ ಹಾಗೆ ಮಾತ್ ಅದೇ ಮಾತಾಡಿದ್ರು, ರಾಜೀನಾಮೆ ಕೊಡಿ ಅಂತ. ಆಮೇಲೆ ಇವರು ಅರ್ಗ ಜ್ಞಾನೇಂದ್ರ ಅವರಂತೂ ಎಸ್ ಐ ಟಿನೇ ವಾಪಸ್ ತಗೊಬಿಡ್ರಿ ಅಂತ ಹೇಳಿದ್ದಾರೆ. ನಾನು, ನೀವು ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದವರು, ನಿಮ್ಮ ಕಾಲದಲ್ಲೂ ಕೂಡ ಎಸ್ ಐ ಟಿಗಳಾಯ್ತಾ ಇದ್ದವು, ನಿಮ್ಮ ಕಾಲದಲ್ಲೂ ಕೂಡ ಸಿ ಐ ಡಿ ತನಿಖೆಗಳಾಯ್ತಾ ಇತ್ತು, ನಿಮ್ಮ ಕಾಲದಲ್ಲೂ ಕೂಡ ನಮ್ಮ ಪೊಲೀಸ್ನವರೇ ತನಿಖೆ ಮಾಡ್ತಾ ಇದ್ರು ಅಲ್ವಾ? ಆಗ್ಲೂ ಇದೇ ಥರ ಹೇಳ್ತಿದ್ರ ನೀವು, ಸಿ ಬಿ ಐ ಕೊಟ್ಪೋಣ, ಎಸ್ ಐ ಟಿ ಬೇಡ ಅಂತ? ಅಲ್ಲ, ಕೂತ್ಕೊಳ್ಳಿ, ಬೇಡ ಬೇಡ, ಏನು ಈಗ ನೋಡಿ, ಏ ಇಲ್ಲ ಕೂತ್ಕೊಳ್ಳಿ, ನಾನು I I am not going to yield to anybody, please ಕೂತ್ಕೊಳ್ಳಿ. ಅರ್ಗ ಜ್ಞಾನೇಂದ್ರ ಕೊಡ್ರಿ, ಕೂತ್ಕೊಳ್ಳಿ ಪ್ಲೀಸ್.
ಅಪ್ಲಿಕೇಶನ್ ನಲ್ಲಿ S I T remand application ಅಲ್ಲಿ ನಿಮ್ಮ ಮಂತ್ರಿ ಹೆಸರು ಹೇಳಿದ್ದಾರೆ ಅವರೇ ಅಂತ.
ಈಗ ಈಗ ನಿಮ್ಮ ಹೆಸರೇ ಆಯ್ತು ಆಯ್ತು
ಮಂತ್ರಿ ಇವತ್ತಿಗೂ ಅರೆಸ್ಟ್ ಮಾಡಕ್ ಆಗ್ಲಿಲ್ಲ ಅವರಿಗೆ, ಇಡಿ ಬಂದು ಅರೆಸ್ಟ್ ಮಾಡ್ತು.
ಆಯ್ತು, ಮತ್ತೆ ಮತ್ತೆ ಈಗ ರಿಪ್ಲೈ
ಆಯ್ತು, ಈಗ
ಅಲ್ಲ,
ಆಗಲಿ,
ನಿಮ್ಮ
ಕರ್ನಾಟಕ
ಪರ್ಮಿಷನ್ ಕೊಡದೆ
ನಿಗಮದ
ಪೊಲೀಸರ ಬಗ್ಗೆ ಗೌರವ ಇಲ್ವಾ?
ಈಗ ಇದೊಂದು ಅಭ್ಯಾಸ
ಅಧ್ಯಕ್ಷರನ್ನ ಇವತ್ತಿಗೂ ಅರೆಸ್ಟ್ ಮಾಡ್ಲಿಲ್ಲ.
ಈಲ್ಡ್ ಆಗಲಿಲ್ಲ, ಎಷ್ಟು
ಆಗ್ಬಿಟ್ಟದೆ,
ಕರ್ನಾಟಕ ಪೊಲೀಸರು ವಿಫಲರದಾರ?
ಮಾತಾಡಲಾಗದ
ಯಾರು ಪರ್ಮಿಷನ್ ಕೊಡದೆ ಮಾತಾಡೋದು ಹಂಗೆ.
ನಮ್ಮ ಪೊಲೀಸರ ಬಗ್ಗೆ ಗೌರವ ಇಲ್ಲ.
ಎಸ್ I T
ಅಲ್ಲ. ಆಯ್ತು, ಈಗ ಅವ್ರು ಈಲ್ಡ್ ಆಗ್ಲಿಲ್ಲಲ್ಲ ನೀವು.
ಸಿ ಚೇರ್ ಪರ್ಮಿಷನ್ ತಗೊಂಡು ಮಾತಾಡಿಯಪ್ಪ, ಮಧ್ಯದಲ್ಲಿ ಎದ್ಬಿಡೋದು ತೆಗೆ ವೀರಾವೇಶದಿಂದ ಮಾತಾಡೋದು ಯಾವ ಅಭ್ಯಾಸನ ನನಂತೂ ಗೊತ್ತಿಲ್ಲ ನನಗೆ.
ಹಂಗಿದ್ದ ಎಸ್ I T ಯಾಕೆ ಮಾಡ್ತೀರಿ ಅಂತ.
ಹಾಗಾದ್ರೆ ಪ್ರಿಸೈಡ್ ಮಾಡೋದು ಯಾಕೆ ಅವರು? ಸದನ ನಡೆಸೋದು ಯಾಕೆ ಅವರು? ನಾವು ಸ್ಪೀಕರ್ ಅಂತ ಯಾಕೆ ಮಾಡ್ತೀವಿ ಅವ್ರನ್ನ? ನಿಯಮಾವಳಿಗಳ ರೀತಿಯ ಸದನನ ನಡೆಸಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಅವರನ್ನ ಸ್ಪೀಕರ್ ಆಗಿ ಮಾಡಿರ್ತಕ್ಕಂಥದ್ದು. ನಾವು ಆ ಚೇರ್ಗೆ ಬಹಳ ಗೌರವವನ್ನು ಕೊಡ್ತೀವಿ. ನಾವು ಅವರು ನಿಷ್ಪಕ್ಷಪಾತವಾಗಿ ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ಅವರು ಅವರು ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ಅದರಿಂದ ನಾವು ಆ ಚೇರ್ಗೆ ಗೌರವ ಕೊಡಬೇಕು. ಯಾರೇ ಮಧ್ಯೆ ಮಾತಾಡಬೇಕಾದ್ರೆ ಅವ್ರ ಪರ್ಮಿಷನ್ ತಗೊಂಡು ಮಾತಾಡಬೇಕು. ಆ ಪದ್ಧತಿ ಆಗ್ಬೇಕು. ಹಿಂದೆಲ್ಲ ಪದ್ಧತಿ ಇತ್ತು, ಇತ್ತೀಚಿನ ವರ್ಷಗಳಲ್ಲಿ ಆ ಪದ್ಧತಿ ಹೋಗಿದೆ.
ಈಗ ನಾವು ಅಶೋಕ ಮಾತಾಡ್ತಾ ಇದ್ರು, ನಾನು ಇಂಟರ್ಫಿಯರೇ ಆಗಲಿಲ್ಲ. ಏನ್ ನನಗೆ ಇಂಟರ್ಫಿಯರ್ ಆಗಿ ಮಾಡಕ್ ಬರಲ್ವಾ? ಮಧ್ಯದಲ್ಲಿ ಅವ್ರಿಗೆ ಅಡ್ಡಿಪಡಿಸಕ್ ಬರಲ್ವಾ? ಆ ಬರ್ತದೆ ನನಗೂ, ಆದ್ರೆ ಮಾಡಬಾರ್ದು. ಗೊತ್ತಾಯ್ತಾ ಬೆಲ್ಲದ್? ನೀವು ಡೆಪ್ಟಿ ಲೀಡರ್, ಪದೇ ಪದೇ ಎದ್ದೇಳೋದು, ಪದೇ ಪದೇ. ಅಶ್ವತ್ಥ ನಾರಾಯಣ ಎಲ್ಲ ಬಂದಿಲ್ಲ, ಪದೇ ಪದೇ ಎದ್ದೇಳು, ಎಲ್ಲಕ್ಕೂ ಎಲ್ಲ ವಿಚಾರಗಳಿಗೂ ಎದ್ದೇಳೋದು, ಮಾತಾಡಕ್ಕೆ ಹೇಳೋದು. ಆಯ್ತು ಇರ್ರಿಯಪ್ಪ,
ಜಾಸ್ತಿ ಎದ್ರ ನಿಮ್ ಕಡೆಯವರೇ.
ಅವ್ರಿಗೂ ಹೇಳ್ತೀನಿ, ನಿಮಗೂ ಹೇಳ್ತೀನಿ,
ಹಂಗೇಳಿ, ನಿಮ್ ಕಡೆಯವರೇ ಅತಿ ಹೆಚ್ಚಾಗಿ ಎದ್ದಿದ್ದು, ನಿಮ್ ಕಡೆಯವರೇ ಮಧ್ಯದಲ್ಲಿ ಎದ್ದು ಎದ್ದು ನಿಂತ್ಕೊಂಡಿದ್ದು.
ಇದು ಎಲ್ರಿಗೂ ಅಪ್ಲೈ ಆಗ ಅಂತದ್ದು. I am not. ಏಯ್ ಕೇಳ್ರಿ, ಅವ್ರಿಗೂ ಹೇಳ್ತೀನಿ, ನಿಮ್ಗೂ ಹೇಳ್ತೀನಿ.
ಮೊದಲಿಗೆ ಅವ್ರಿಗೆ ಹೇಳ್ರಿ, ಫಸ್ಟ್ ಅವ್ರಿಗೆ ಹೇಳ್ರಿ.
ಯಾರೇ ಆಗ್ಲಿ, ಸಿ ಬಹಳ ಅತ್ಯಂತ ಅವಶ್ಯಕವಾದಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಹೇಳುವಿ ಮಾಡೋದು. ಅದಕ್ಕೆ ನಾವು ನಿಯಮಾವಳಿಗಳಲ್ಲಿ ಅನೇಕ ವಿಚಾರಗಳಿಗೆ ಯಾವ್ಯಾವ ಸಂಬಂಧಪಟ್ಟಂತೆ ಮಾತಾಡಬೇಕು ಅಂತೆಲ್ಲ ಇಟ್ಕೊಂಡಿದ್ದೀವಿ. ನಾವೇ ತೀರ್ಮಾನ ಮಾಡಿರೋದು ಅಲ್ವಾ?